ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಸರ್ಕಾರದ ಮೇಲೆ ಆರೋಪ ಮಾಡುವಾಗ ವಿನಾಕಾರಣ ನನ್ನ ಹೆಸರನ್ನ ಪ್ರಸ್ತಾಪ ಮಾಡಿರೋದು ಅವರಿಗೆ ಶೋಭೆ ತರೋದಿಲ್ಲ ಅಂತ ತುಮಕೂರು ಜಿಲ್ಲಾ ಗುತ್ತಿಗೆದಾರರ ಅಧ್ಯಕ್ಷ ಎಡಿ ಬಲರಾಮಯ್ಯ ತಿಳಿಸಿದ್ರು. ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ನಾನು ಈಗಿನ ಸರ್ಕಾರದ ವಿರುದ್ಧ ಎಲ್ಲಿಯೂ ಭ್ರಷ್ಟಾಚಾರ ಅಥವಾ ಪರ್ಸೆಂಟೇಜ್ ಎನ್ನುವ ವಿಷಯವನ್ನ ಆರೋಪವನ್ನ ಎಲ್ಲಿಯೂ ಮಾಡಿಲ್ಲ. ಈ ಹಿಂದೆ ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಜಲಜೀವನ್ ಮಿಷನ್ ಕಾಮಗಾರಿ ಸಂಬಂಧ ಗುತ್ತಿಗೆದಾರರಿಂದ ಸಂಬಂಧಿಸಿದ ಇಲಾಖೆಯ ಇಂಜಿನಿಯರ್ಗಳು ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ ಪ್ರಕರಣದ ಹಿನ್ನೆಲೆಯಲ್ಲಿ ನಾನು ಜಿಲ್ಲಾ ಗುತ್ತಿಗೆದಾರರ ಸಂಘದ ಅಧ್ಯಕ್ಷನಾಗಿ ಇಂಜಿನಿಯರ್ಗಳ ವಿರುದ್ಧ ಹೇಳಿಕೆ ನೀಡುವ ಸಲುವಾಗಿ ಸಂಘದ ಕಚೇರಿಯಲ್ಲಿ ನಿರ್ದಿಷ್ಟವಾಗಿ ಚಿಕ್ಕನಾಯಕನಹಳ್ಳಿಯ ಪ್ರಕರಣವನ್ನ ಖಂಡಿಸಿರ್ತೇನೆ. ಆಗ ಸರ್ಕಾರವು ಇಂತಹ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದೆ. ನಾನು ಎಲ್ಲಿಯೂ ಕೂಡ ಇದುವರೆಗೂ ಈಗಿನ ರಾಜ್ಯ ಸರ್ಕಾರದ ಬಗ್ಗೆಯಾಗ್ಲಿ ಇಲಾಖೆ ಬಗ್ಗೆಯಾಗ್ಲಿ ಭ್ರಷ್ಟಾಚಾರ ಮತ್ತು ಪರ್ಸೆಂಟೇಜ್ ಬಗ್ಗೆ ಹೇಳಿಕೆ ಮತ್ತು ಆರೋಪವನ್ನ ಮಾಡಿಲ್ಲ ಎಂದು ಸ್ಪಷ್ಟಪಡಿಸಿದ್ರು. ಈ ವಿಚಾರದಲ್ಲಿ ನನ್ನ ಹೆಸರು ಬಳಸಿಕೊಳ್ಳುವುದು ಸರಿಯಲ್ಲ, ಕೂಡಲೇ ನನ್ನ ಹೆಸರು ಬಳಸಿಕೊಳ್ಳುವುದು ಬಿಡಬೇಕು ಅಂತ ಆಗ್ರಹಿಸಿದ್ರು.
ಅವರು ಈಗ ಹತಾಶರಾಗ್ಬಿಟ್ಟಿದ್ದಾರೆ. ಯಾಕೆಂದರೆ ಅವ್ರ ಮಗ ಮೂರು ಕಡೆ ಸೋತ್ಬಿಟ್ಟಿದ್ದಾರೆ. ಮೂರು ಕಡೆ ಸೋತಿರೋದ್ರಿಂದ ಅವ್ರು ಹತಾಶರಾಗ್ಬಿಟ್ಟು ಏನೇನೋ ಮಾಡ್ತಾರೆ. ಹಿಟ್ ಆ್ಯಂಡ್ ರನ್ ಆಗ್ಬಿಟ್ಟಿದೆ ಅವ್ರದ್ದು. ಸುಮ್ಮನೆ ಹೇಳೋದು ಹೊರಟ್ಬಿಡೋದು. ಆ ಹಿಂದೆ ಒಂದು ಪೆನ್ ಡ್ರೈವ್ ಇದೆ, ಪೆನ್ ಡ್ರೈವ್ ಇದೆ ಅಂತ ಸರ್ಕಾರ ಈಗ ಈ ಸರ್ಕಾರದ ಮೇಲೆ ಗೂಬೆ ಕುಂಡಿಸ್ತಾರೆ. ನನ್ನ ಹತ್ರ ಪೆನ್ ಡ್ರೈವ್ ಇದೆ, ಯಾವ ಪೆನ್ ಡ್ರೈವ್ ತೋರಿಸಲಿಲ್ಲ ಅವರು. ಪೆನ್ ಡ್ರೈವ್ ತೋರಿಸಲೇ ಸುಮ್ಮನೆ ಹೇಳ್ತಾರೆ.
ಅಲ್ಲ, ಪೆನ್ ಡ್ರೈವ್ ಕೊನೆ ರಿಲೀಸ್ ಆಯ್ತಲ್ಲ.
ಸರಿ, ಕುಮಾರಸ್ವಾಮಿ ಅವರು
ಯಾವುದು
ಮಧು ಅಣ್ಣನ ಮಧು
ಕುಮಾರಸ್ವಾಮಿ ಹೇಳಿರೋ
ಎಲ್ಲೂ ಹೇಳಿಲ್ಲ, ಎಲ್ಲೂ ಹೇಳಿಲ್ಲ.
ಈಗ ಹಿಂಗ್ ಏನ್ ನಡೀತಾ ಇದೆ ಸರ್? ಮತ್ತೆ ಪರ್ಸೆಂಟೇಜ್ ಎಷ್ಟು ಮಾತ್ರ ನಡೀತಾ ಇದೆ?
ಪರ್ಸೆ ನೋಡಿ ಸರ್, ಯಾವುದೇ ಸರ್ಕಾರ ಆದರೂ ಕೂಡ ಪರ್ಸೆಂಟೇಜ್ ಅಂತೂ ಇರುತ್ತೆ, ಇಲ್ಲ ಅಂತ ಹೇಳಕ್ಕಿಲ್ಲ. ಬಟ್ ಮಿತಿಮೀರಿದ ಮಾತ್ರ ಈ ಸುದ್ದಿ ಬರ್ತವೆ, ಮಿತಿಮೀರಿ ಇಲ್ಲದೇ ಇದ್ದರೆ ಸುದ್ದಿ ಬರೋದಿಲ್ಲ.
ಈ ಸರ್ಕಾರದಲ್ಲಿ ಎಷ್ಟಿದೆ ಸರ್?
ಪ್ರೆಸೆಂಟ್ ಎಷ್ಟಿದೆ ಸರ್?
ಯಾವುದು ಅದು ನಾನು ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಕೆಲವು ಇಲಾಖೆಯಲ್ಲಿ ಒಂದೊಂದು ರೀತಿ ಇರುತ್ತೆ. ಹಾಂ, ಪರ್ಸೆಂಟೇಜ್ ಇರೋದು ಸತ್ಯ. ಎಲ್ಲ ಸರ್ಕಾರದಲ್ಲೂ,
ಯಾವುದೇ ಸರ್ಕಾರ ಇರ್ಬೋದು, ಏ ನಿಲ್ಸು.
ಯಾವುದೇ ಸರ್ಕಾರ ಇರ್ಬೋದು. ಹಾಂ ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಒಂದು ವಿಚಾರವನ್ನು ಮಾತಾಡಲಿಕ್ಕೆ ಇವತ್ತು ಸುದ್ದಿಗೋಷ್ಠಿಯನ್ನು ಕರೆದಿದ್ದೇನೆ. ವಿಚಾರ ಏನಪ್ಪ ಅಂದರೆ, ಕುಮಾರಸ್ವಾಮಿಯವರು ರಾಷ್ಟ್ರದ ನಾಯಕರು ನಮ್ಮ ಹೆಸರನ್ನು ತಗೊಂಡು ಅಲ್ಲಿ ಪ್ರಚಾರ ಗಿಟ್ಟಿಸಲಿಕ್ಕೆ ಹೊರಟಿದ್ದಾರೆ. ಅದು ಖಂಡನೀಯ. ಏಕೆಂತಂದರೆ ನಾವು ಮಾತಾಡಿದ್ದೆಲ್ಲೂ ಕೂಡ ಅರವತ್ತು ಪರ್ಸೆಂಟ್ ಬಗ್ಗೆ ಆಗಲಿ ನಲ್ವತ್ತು ಪರ್ಸೆಂಟ್ ಬಗ್ಗೆ ಆಗಲಿ ನಾವು ಮಾತಾಡಿರಲಿಲ್ಲ. ಅದನ್ನು ಅವರು ಬಿಂಬಿಸ್ತಾ ಇದ್ದಾರೆ. ಅದು ಸುಳ್ಳು. ಒಬ್ಬ ರಾಷ್ಟ್ರದ ರಾಷ್ಟ್ರದ ನಾಯಕರು ಆ ರೀತಿ ಮಾತಾಡೋದು ಸರಿ ಇಲ್ಲ ಅಂತ ನಮ್ಮ ಭಾವನೆ. ಅವರೇನಾಗಿದೆ ಈಗ, ಅವರು ಚುನಾವಣೆಯಲ್ಲಿ ಸೋತ ಮೇಲೆ ಹತಾಶರಾಗಿದ್ದಾರೆ. ಹತಾಶರಾಗಿ ಇಲ್ಲದ ಸಲದ ಆರೋಪವನ್ನು ಸರ್ಕಾರದ ಬಗ್ಗೆ ಮಾತಾಡಲಿಕ್ಕೆ ಹೊರಟಿದ್ದಾರೆ. ನಾವೆಂದೂ ಕೂಡ ನಾನೆಂದೂ ಕೂಡ ಗುತ್ತಿಗೆದಾರ ಸಂಘದ ಅಧ್ಯಕ್ಷನಾಗಿ ಎಂದೂ ಕೂಡ ನಮ್ಮ ಸರ್ಕಾರದ ಬಗ್ಗೆ ನಾನು ಮಾತಾಡಲಿಕ್ಕೆ ಹೋಗೋದಿಲ್ಲ, ಮಾತಾಡೋದೂ ಇಲ್ಲ. ಯಾಕೆ ಅಂತಂದರೆ ನಮಗೆ ಗೊತ್ತು ಬೇರೆ ಸರ್ಕಾರ ಏನು ಮಾಡಿದ್ದು, ನಮ್ಮ ಸರ್ಕಾರ ಏನು ಮಾಡ್ತಾಯಿದೆ ಅನ್ನತಕ್ಕಂಥದ್ದು ನಮಗೆ ಗೊತ್ತಿದೆ. ಅದನ್ನು ಸಿದ್ದರಾಮಯ್ಯ ಕೂಡ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಏನಂತ, ನಿಮ್ಗೆ ಏನಾದರೂ ದಾಖಲೆ ಇದ್ದರೆ ಕೊಡಿ ಅನ್ನತಕ್ಕಂಥದ್ದು ಸಿದ್ದರಾಮಯ್ಯರು ಕೂಡ ಹೇಳಿದ್ದಾರೆ. ಆದರೂ ಕೂಡ ಅವರು ಪದೇ ಪದೇ ನನ್ನ ಹೆಸರನ್ನು, ಯಾಕೆಂದರೆ ನಾನೊಬ್ಬ ಹಿಂದುಳಿದ ನಾಯಕ, ನಾನು ಹಿಂದುಳಿದ ನಾಯಕ, ಹಿಂದುಳಿದ ಹಿಂದುಳಿದ ವರ್ಗದವ, ನಾನು ಒಬ್ಬ ಗುತ್ತಿಗೆದಾರ ಸಂಘದನಾಗಿರೋದ್ರಿಂದ ನನ್ನ ಬಗ್ಗೆ ಅಪಾರವಾದ ಕೆಟ್ಟ ಹೆಸರನ್ನು ತರಲಿಕ್ಕೆ ಮಾ ಹೊರಟಿದ್ದಾರೆ. ಅದಾಗಬಾರ್ದು ಅನ್ನತಕ್ಕಂಥದ್ದು ನನ್ನ ವಾದ, ನಮ್ಮ ವಾದ. ಒಂದು ವಿಚಾರ, ನಾವೀಗ ತುಮಕೂರಲ್ಲಿ ಸುದ್ದಿಗೋಷ್ಠಿ ಕರೆದಿದ್ದೆ. ಆ ಸುದ್ದಿಗೋಷ್ಠಿಯಲ್ಲಿ ನಮಗೆ ಸಬ್ಜೆಕ್ಟ್ ಏನಪ್ಪ ಅಂದರೆ, ಏನು ಚಿಕ್ಕನಾಯಕನಹಳ್ಳಿಲಿ ನಡೀತು, ಏನು ಲೋಕಾಯುಕ್ತರು ರೈಡ್ ಮಾಡಿ ಮೂರು ಜನ ಇಂಜಿನಿಯರ್ಸ್ನ ಸಸ್ಪೆಂಡ್ ಮಾಡಿ ಜೈಲಿಗೆ ಕಳಿಸಿರೋ, ಅದ್ರ ಬಗ್ಗೆ ಮಾತಾಡಲಿಕ್ಕೆ ಅವತ್ತು ಕರೆದಿದ್ದೆ. ಕರೆದ್ಬಿಟ್ಟು ಭ್ರಷ್ಟಾಚಾರ ಕಡಿಮೆ ಆಗ್ತಾಯಿಲ್ಲ, ಕಡಿಮೆ ಮಾಡಬೇಕು ಅಧಿಕಾರಿಗಳು ಅನ್ನತಕ್ಕಂಥದ್ದನ್ನು ಮಾತ್ರ ನಾನು ಹೇಳಕ್ಕೆ ಹೋದೆ. ಆ ಹೇಳಿದಾಗ ಅದನ್ನು ಈಗ ತಿರುಚಿ ನ ಅರವತ್ತು ಪರ್ಸೆಂಟು ಅಂತ ಎಲ್ಲೂ ಎಲ್ಲೂ ಹೇಳಿಲ್ಲ. ನಮ್ಮ ಏನು ಹಿಂದೆ ಕೆಂಪಣ್ಣವರು ತೀರೋದ್ರಲ್ಲ, ಕೆಂಪಣ್ಣವರಲ್ಲೂ ಕೂಡ ನಾವೆಲ್ಲೂ ಹೇಳಿರಲಿಲ್ಲ. ಆದರೆ ಇವತ್ತು ಅರವತ್ತು ಪರ್ಸೆಂಟ್ ಅಂತ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದಾರೆ. ಅದು ನಮಗೆ ಭಾಳ ನೋವನ್ನು ತಂದಿದೆ. ಅದಾಗಬಾರ್ದು ಅಂತಕ್ಕಂಥದ್ದು ನಮ್ಮ ವಿಚಾರ. ಒಂದು, ಅವ್ರೇನಾಗಿದೆ ಈಗ, ಅವರೊಬ್ಬ ರಾಷ್ಟ್ರದ ನಾಯಕರು, ಇದನ್ನು ಡೆಲ್ಲಿನಲ್ಲಿ ವಿಚಾರ ಮಾತಲಿಕ್ಕೆ ಹೊರಟಿದ್ದಾರೆ. ಅಂದರೆ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಕೆಟ್ಟ ಹೆಸರನ್ನು ತರಲಿಕ್ಕೆ ಅವರು ಹೊರಟಿದ್ದಾರೆ ಅನ್ನತಕ್ಕಂಥದ್ದು ನಮ್ಮ ಇದು, ಅದಾಗಬಾರ್ದು ಅನ್ನತಕ್ಕಂಥದ್ದು ಒಂದು. ಎರಡನೇದು, ಈ ಕಳೆದ ಸಾರಿ ಈಗಾಗಲೇ ಅನೇಕ ಸಾರಿ ಸಿದ್ದರಾಮಯ್ಯರು ಕೂಡ ಹೇಳಿದ್ದಾರೆ ಮತ್ತು ನಮ್ಮ ಜಾರಕಿಹೊಳಿ ಕೂಡ ಹೇಳಿದ್ದಾರೆ, ಏ ಮತ್ತು ನಮ್ಮ ಪರಮೇಶ್ವರ್ ಸಾಹೇಬರು ಕೂಡ ಹೇಳಿದ್ದಾರೆ. ಏನಂತ, ಹಿಂದೆ ಏನು ಬಿ ಜೆ ಪಿ ಸರ್ಕಾರದಲ್ಲಿ ಕೋಟ್ಯಾಂತರ ರೂಪಾಯಿ ಕೆಲಸ ಕಾಮಗಾರಿಗಳನ್ನ ಅನುಮೋದನೆ ಕೊಟ್ಬಿಟ್ಟು ಹೋಗ್ಬಿಟ್ರು. ಈಗ ಹಣ ಬಿಡುಗಡೆ ಮಾಡಲಿಕ್ಕೆ ಅದು ಕಷ್ಟವಾಗಿದೆ. ಅದನ್ನು ಆ ಒಂದು ಸೇಡನ್ನು ತೀರಿಸ್ಕೊಂಡು ಹಿಂದೆ ಬಾಕಿ ಅಷ್ಟಿದೆ ಇಷ್ಟಿದೆ, ಬಾಕಿ ಇರೋದು ಸತ್ಯ, ಮೂವತ್ತೆರಡು ಸಾವಿರ ಕೋಟಿ ಮೇಲೆ ಬಾಕಿ ಇದೆ. ಮೊನ್ನೆ ನಮ್ಮ ಈಗಿನ ಹಾಲಿ ಅಧ್ಯಕ್ಷರು ಕೂಡ ಅದರ ಬಗ್ಗೆ ಮಾತಾಡಿದ್ದಾರೆ. ಈಗ ನಮಗೆ ಬೇಕಾಗಿರತಕ್ಕಂಥದ್ದು ನಮಗೆ ಹಣ ಬಿಡುಗಡೆ ಆಗಬೇಕು. ಹಣ ಬಿಡುಗಡೆ ಬಿ ಜೆ ಪಿ ಸರ್ಕಾರದಲ್ಲಿ ಮಾಡಿರೋಂಥ ಒಂದು ಏನು ಅನುಮೋದನೆ ಕೊಟ್ಟೋಗಿದ್ರು, ಇನ್ನೂ ಕೂಡ ಪೇಮೆಂಟ್ ಮಾಡೋಕ್ಕಾಗ್ತಾಯಿಲ್ಲ. ಅವರ ಪೇಮೆಂಟ್ ಮಾಡೋಕ್ಕಾಗ್ತಾಯಿಲ್ಲ ಅಂದರೆ ಅನುಮೋದನೆ ಅಷ್ಟೊಂದು ಕೊಟ್ಟೋಗ್ಬಿಟ್ಟಿದ್ದಾರೆ. ಈಗ ಕೇಳಿದರೆ ನೀವು ಹಣ ಬಿಡುಗಡೆ ಮಾಡ್ತಾಯಿಲ್ಲ, ಹಣ ಬಿಡುಗಡೆ ಮಾಡ್ತಾಯಿಲ್ಲ ಅಂತೇಳಿ ನಮ್ಮ ಸರ್ಕಾರದ ಮೇಲೆ ಗೂಬೆಯನ್ನು ಕುಣಿಸೋಕೆ ಹೊರಟವ್ರೆ. ಅದು ಅದು ಆ ರೀತಿ ಆಗಬಾರ್ದು ಅನ್ನತಕ್ಕಂಥದ್ದು ಮತ್ತು ಇದು ಖಂಡನೀಯ. ಯಾಕೆಂದರೆ ಒಬ್ಬ ಗುತ್ತಿಗೆದಾರನ ಗುರಿಯಾಗಿಟ್ಕೊಂಡು ಅವರು ತುಮಕೂರದೇ ಸುದ್ದಿ ಮಾಡ್ತಾಯಿದ್ದಾರೆ. ಈಗ ಪ್ರತಿ ಈಗ ಮೊನ್ನೆ ಎರಡು ಮೂರು ದಿವಸದಿಂದ ನೋಡ್ತಾ ಇದ್ದೀನಿ ಟಿ ವಿನಲ್ಲಿ ಬರೀ ತುಮಕೂರು ಸುದ್ದಿ ಇಟ್ಕೊಂಡು ಅವ್ರಿಗೆ ಬೇರೆ ಸುದ್ದಿ ಇಲ್ವಲ್ಲ. ಯಾಕೆಂದರೆ ಅವರವೇ ಸಾಕ ಸಾಕಷ್ಟು ಹಗರಣಗಳಿವೆ. ಆ ಹಗರಣ ಮುಚ್ಚಾಕೋದಕ್ಕೋಸ್ಕರ ನಮ್ಮ ಮೇಲೆ ಸುದ್ದಿ ಮಾಡಿ ಹೊರಟಿದ್ದಾರೆ. ಅದು ಖಂಡನೀಯ ಅನ್ನತಕ್ಕಂಥದ್ದು ನನ್ನ ಒಂದು ಹೇಳಿಕೆ ಹೇಳ್ತಾ ಇರೋದು. ಯಾಕೆಂದರೆ ಎಲ್ಲೊಬ್ಬ ಹಿಂದುಳಿದವರು ಗುತ್ತಿಗೆದಾರರಾಗಿದ್ದಾರೆ ಇಲ್ಲಿ, ಅವನ್ನ ಯಾಕೆ ಟಾರ್ಗೆಟ್ ಮಾಡಬಾರ್ದು ಅಂತ.
ಈಗ ಬಿಜೆಪಿ ಸರ್ಕಾರದಲ್ಲಿ ಅನುಮೋದನೆ ಆಗಿರೋ ಅಮೌಂಟ್ ಇನ್ನ ರಿಲೀಸ್ ಆಗ್ತಿಲ್ಲ ಅಂತ ಹೇಳಿದ್ರಿ.
ಹೌದು,
ನಿಮ್ ಸರ್ಕಾರ ಬಂದು ಒಂದೂವರೆ ವರ್ಷ ಮೇಲೆ ಆಗ್ತದೆ, ಯಾಕೆ ರಿಲೀಸ್ ಮಾಡಬಾರ್ದಾಗಿತ್ತು?
ರಿಲೀಸ್ ಮಾಡ್ತಾ ಇದ್ದಾರೆ ಸರ್. ಬಟ್ ಏನಾಗಿದೆ, ಸುಮಾರು ನೋಡಿ ಹಳೇದೇ ಈಗ ಎಸ್ ಎಚ್ ಡಿ ಪಿ ಅಲ್ಲಿ ಹೇಳ್ತಾ ಇದ್ದೀನಿ, ಈಗ ಸಾವಿರದ ಎಂಟುನೂರು ಕೋಟಿ ಬಾಕಿ ಇದೆ ಈಗ ಅವ್ರದ್ದು, ಅವ್ರ ಸರ್ಕಾರದಲ್ಲಿ ಮಾಡೋದು ಒಟ್ಟು ಮೂವತ್ತೆರಡು ಸಾವಿರ ಕೋಟಿ ಸ್ಟಿಲ್ ಟುಡೇ ಬಾಕಿ ಇದೆ. ಮೊನ್ನೆ ನಮ್ಮ ಅಧ್ಯಕ್ಷರು ಕೂಡ ಹೇಳಿದ್ದಾರೆ, ಮೊನ್ನೆ ಈ ಸಂಯುಕ್ತ ಕರ್ನಾಟಕದಲ್ಲಿ ಭಾಳ ಚೆನ್ನಾಗಿ ಬರೆದಿದ್ರು, ಯಾಕೆಂದರೆ ಅವರೇನು ಇಂಟರ್ವ್ಯೂ ಮಾಡಿದ್ದಾರೆ, ಅದರಲ್ಲಿ ಭಾಳ ಚೆನ್ನಾಗಿ ಬರೆದು ಸಂಯುಕ್ತ ಕರ್ನಾಟಕದಲ್ಲಿ ಅವರು ಎಷ್ಟು ಬಾಕಿ ಇದೆ ಏನಿದೆ ಅಂತ ಹೇಳಿ ಹೇಳಿದ್ದಾರೆ. ಅದನ್ನು ಮುಚ್ಕೊಳ್ಳೋಕ್ಕೋಸ್ಕರ ಕುಮಾರಸ್ವಾಮಿಯವರು ಆ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥ ಏನು ಅನುಮೋದನೆ ಕೊಟ್ಟೋಗಿದ್ರು, ಆ ಹಣ ಬಿಡುಗಡೆ ಮಾಡೋಕ್ಕಾಗ್ದಲೇ ಹಣ ಬಿಡುಗಡೆ ಮಾಡದೇ ಹೋಗಿ ಈಗ ನಮ್ಮ ಮೇಲೆ ಗೋವೆ ಕೊಡಿಸ್ತಾ ಇದ್ದಾರೆ.
ಅಲ್ಲ ಸರ್, ಈಗ ಮಾಡುವ.
ಈಗ ಮೊನ್ನೆಲ್ಲ ತುಮಕೂರಿಗೆ ಎಷ್ಟು ಕೋಟಿ, ಸುಮಾರು ಇಪ್ಪತ್ತು ಇಪ್ಪತ್ತೈದು ಕೋಟಿ ಕೊಟ್ಟರು ತುಮಕೂರಿಗೆ, ಮಧುಗಿರಿಗೆ ಕೊಟ್ಟರು. ಕೆಲವು ಇಲಾಖೆಯಲ್ಲಿ ಕೊಡ್ತಾ ಇದ್ದಾರೆ, ಕೆಲವು ಇಲಾಖೆಯಲ್ಲಿ ಪ್ರಾಬ್ಲಮ್ ಏನಿಲ್ಲ, ಕೆಲವು ಇಲಾಖೆಯಲ್ಲಿ ಮಾತ್ರ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಕಾರಣ ಏನು ಅಂತಂದರೆ, ನಾವು ಕೂಡ ಇವತ್ತು ಕೂಡ ಹೇಳ್ತಾ ಇದ್ದೀನಿ, ಮೊನ್ನೆನೂ ಕೂಡ ಹೇಳಿದ್ದೀನಿ, ಇಂದು ಕೂಡ ಹೇಳ್ತೀವಿ, ನಾವು ಒಂದಿಷ್ಟು ಒಂದು ಗ್ರ್ಯಾಂಟ್ ತಗೊಂಡು ಒಂದಿಷ್ಟು ಒಂದು ಗ್ರ್ಯಾಂಟ್ ತಗೊಂಡು ನೀವು ಅನುಮೋದನೆ ಕೊಡಿ, ಒಂದಿಷ್ಟು ಒಂದು ಗ್ರ್ಯಾಂಟ್ ಇದ್ದರೆ ಅನುಮೋದನೆ ಕೊಡಬೇಡಿ ಅಂತ ಕೂಡ ಹೇಳಿದ್ವಿ. ನಿನ್ನೆ ಕೂಡ ತುಮಕೂರು ಬೆಂಗಳೂರಲ್ಲಿ ಮೀಟಿಂಗ್ ಇತ್ತು, ಸರ್ಕಾರ ಸರ್ಕಾರಕ್ಕೆ ಕೂಡ ಮನವಿಯನ್ನು ಮಾಡ್ಕೊತಾ ಇದ್ದೇವೆ. ಇಲ್ಲಾಂದರೆ ನಾವು ಕೋರ್ಟ್ಗೆ ಹೋಗೋ ಇದರಲ್ಲೂ ಕೂಡ ಯೋಚನೆ ಮಾಡ್ತಾಯಿದ್ವಿ ಅದ್ರ ಬಗ್ಗೆ. ಯಾಕೆಂದರೆ ಒಂದಿಷ್ಟು ಒಂದು ಗ್ರ್ಯಾಂಟ್ ಇಲ್ಲದೆ ಇವತ್ತು ನಮಗೆ ಗುತ್ತಿಗೆದಾರರಿಗೆ ಭಾಳ ತೊಂದರೆ ಆಗ್ತಾಯಿದೆ. ಕೆಲವು ಈಗ ಕೆಲವು ಸ ಕೆಲವು ಹೆಡ್ಗಳಿಗೆ ಒಂದಿಷ್ಟು ಒಂದು ಗ್ರ್ಯಾಂಟ್ ಕೊಡ್ತಾಯಿದ್ದಾರೆ, ಅದು ನಮಗೆ ತೊಂದರೆ ಆಗೋದಿಲ್ಲ. ಒಂದಿಷ್ಟು ಟೆನ್ ಒಂದಿಷ್ಟು ಟ್ವೆಲ್ ಈ ರೀತಿ ಗ್ರ್ಯಾಂಟ್ ಕೊಡ್ತಾವ್ರೆ. ಒಂದು ಕೋಟಿ ರೂಪಾಯಿಗೆ ಬರೀ ಹತ್ತು ಕೋಟಿ ಹದಿನೈದು ಕೋಟಿ ಹಣ ಇಟ್ಕೊಳ್ಳೋದು ಅದಾಗಬಾರ್ದು ಅಂತೆಲ್ಲ ಕೂಡ ಇವತ್ತು ಕೇಳ್ತಾ ಇದ್ದೀವಿ, ಹಿಂದಿನ ಸರ್ಕಾರದವ್ರು ಕೇಳ್ತೀವಿ, ಎಲ್ಲ ಸರ್ಕಾರದವ್ರು ಕೇಳ್ತೀವಿ. ಮುಂದೆನೂ ಕೂಡ ನಮಗೆ ಈ ಸರ್ಕಾರಕ್ಕೂ ಕೂಡ ಇವತ್ತು ಕೂಡ ಒತ್ತಾಯ ಮಾಡ್ತಾಯಿದ್ವಿ, ನೀವು ಒಂದಿಷ್ಟು ಒಂದು ಗ್ರೇಟ್ ಗ್ರೇಟು ಟೆಂಡರ್ಗಳು ಕರೀರಿ ಅಂತ ಕೇಳ್ತಾ ಇದ್ದೀವಿ. ಬ ನಾವೇನು ಯಾಕೆ ಮಾಡಿದೆ ಇವತ್ತು ಅಂದರೆ, ಚಿಕ್ಕನಾಯಕನಹಳ್ಳಿ ಮೂರು ಜನ ಇಂಜಿನಿಯರ್ಸ್ನ ಸಸ್ಪೆಂಡ್ ಮಾಡಿರಲ್ಲ, ಅಂದರೆ ಭ್ರಷ್ಟಾಚಾರ ಜಾ ನಿಂತಿಲ್ಲ, ಆಗ್ತಾಯಿದೆ ಅಂತಕ್ಕಂಥದ್ದು. ಮತ್ತು ಸರ್ಕಾರ ಕೂಡ ನಾವು ಒಂದು ಮನವಿಯನ್ನು ಮಾಡ್ಕೊಂಡ್ವಿ, ಭ್ರಷ್ಟಾಚಾರವನ್ನು ಆದಷ್ಟು ಕಡಿವಾಣ ಹಾಕಿ ಅನ್ನತಕ್ಕಂಥದ್ದು ನಮ್ಮ ವಾದ ಇತ್ತು. ಎಲ್ಲೂ ಕೂಡ ನಾವು ಪರ್ಸೆಂಟೇಜ್ ಬಗ್ಗೆ ಮಾತಾಡಿಲ್ಲ.
ಸರ್, ಯಾವುದೇ ಒಂದು ಸರ್.